ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಹೇಳಿ.
ಸರ್, ಜಿಪ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಳ್ಸಿದ್ದೀನಿ.
ಮಾಡಲ್ ಎಷ್ಟು ಗಾಡಿ?
Sir, 2014.
14. Owner?
Owner second.
Documents running ಇದೆ ಗಾಡಿದು?
ಸರ್, ರನ್ನಿಂಗ್ ಇಲ್ಲ, ಲ್ಯಾಪ್ಸ್ ಆಗೈತೆ.
ಲ್ಯಾಪ್ಸ್ ಆಗಿದೆಯಾ?
ಹ್ಞೂ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಸರ್, ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀವಿ, ಬೇಡ ಹಂಗೆ ಕೊಡು ಅಂದ್ರೆ ಹಂಗೆ ಕೊಡ್ತೀವಿ. ನಾ ಮಾಡಿಸ್ಕೊತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗು 82,000 ಓಡೈತೆ ಸರ್.
ಟೈರ್ ಕಂಡೀಷನ್?
ಹಿಂದ್ಗಡೆ ಕೇಸಿಂಗ್ ಟೈರು ಹೊಸವು, ಮುಂದ್ಗಡೆ ಅರ್ಧ 50%.
BS3 ಬರುತ್ತಲ್ಲ ಗಾಡಿ ಇದು?
ಹ್ಞೂ ಸರ್, BS3.
BS3 ಒಂದು 20+ ಬರುತ್ತಲ್ಲ ಮೈಲೇಜು?
ಹ್ಞೂ ಸರ್, ಬರುತ್ತೆ, ಮೈಲೇಜ್ ಬರುತ್ತೆ.
20ರ ಮೇಲೆ ಕೊಡುತ್ತೆ.
20ರ ಮೇಲೆ, 24, 25 ಬರ್ತದೆ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನು ಮಾಡ್ಸಿಲ್ಲ ಸರ್.
ಇಂಜಿನ್ ಕೆಲಸ ಏನಾಗಿಲ್ಲ?
ಇಂಜಿನ್ ಕೆಲಸ ಏನು ಮಾಡ್ಸಿಲ್ಲ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹ್ಞೂ ಸರ್, ಹೊಸ್ದಾಗಿ ಮಾಡ್ಸಿರೋದು, ಹೊಸ್ದಾಗಿ ಇದ್ರ ಸೀಟ್ ಎಲ್ಲ ಮಾಡ್ಸಿರೋದು.
ಚಿಕ್ಕ ಸೀಟ್ ಹಾಕ್ಸಿದ್ರೆ?
ಹ್ಞೂ, ಚಕ್ಕರ್ ಸೀಟು.
ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಫಿಟ್ಟಿಂಗ್ ಏನಿಲ್ಲ ಸರ್.
ಇಂಜಿನ್ ಕಂಡೀಷನ್?
ಚೆನ್ನಾಗೈತೆ ಸರ್.
ಚೆನ್ನಾಗಿದೆ.
ಹ್ಞೂ.
ಗಾಡಿ ಇರೋದಿಲ್ಲ ಲೊಕೇಶನ್?
ಸರ್, ಇದು ಮೈಸೂರು ಜಿಲ್ಲೆ, ಸಾಲಿಗ್ರಾಮ ಅಂತ ಸರ್ ತಾಲೂಕು. ಈ ಕಡೆಯಿಂದ ಹಾಸನದಿಂದ ಬಂದ್, ಹಾಸನದ ಕಡೆಯಿಂದ ಬಂದ್ರೆ 60 ಕಿಲೋಮೀಟರ್ ಆಗುತ್ತೆ. ಮೈಸೂರು ಕಡೆಯಿಂದ ಬಂದ್ರು 60 ಕಿಲೋಮೀಟರ್ ಆಗುತ್ತೆ.
ಹ್ಞೂ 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 ಯಾವ ಊರದು ಮಧ್ಯ?
ಮಧ್ಯದಲ್ಲಿದೆ. ಸಾಲಿಗ್ರಾಮ ಅಂತ ಸರ್.
ಸಾಲಿಗ್ರಾಮ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, FC insurance ನಮ್ದೇ ಆದ್ರೆ 1 ಲಕ್ಷ ಹೇಳ್ತೀವಿ. ಅವ್ರದ್ದೇ ಆದ್ರೆ ನಾವೇ ಮಾಡಿಸ್ಕೋತೀವಿ ಅಂದ್ರೆ ಒಂದ್ 80,000.
ಈಗ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಟ್ರೆ 1 ಲಕ್ಷನಾ?
ಹ್ಞೂ ಸರ್.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅದು?
ಸರ್, 5,000 ಹೆಚ್ಚು ಕಡಿಮೆ ಆಗುತ್ತೆ.
ಒಂದು 5,000 ಹೆಚ್ಚು ಕಮ್ಮಿ ಆಗುತ್ತೆ. ಈಗ ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೊತೀವಿ ಅಂದ್ರೆ 80,000 ಹೇಳ್ತಿದ್ದೀರಾ?
ಹ್ಞೂ ಸರ್.
ಅದು ಸ್ವಲ್ಪ ನೆಗೋಷಿಯೇಟ್ ಆಗುತ್ತಾ, ಫೈನಲ್ 80,000?
ಸರ್, 80,000 ಫೈನಲ್ ಸರ್, ಲಾಸ್ಟ್ ಅದೇ ಅಷ್ಟೇ ಹೇಳಿರೋದು.
ಹ್ಞೂ ಹ್ಞೂ 80,000 ಫೈನಲ್ ಆಗುತ್ತೆ. ಡಾಕ್ಯುಮೆಂಟ್ಸ್ ಅವ್ರು ಮಾಡಿಸ್ಕೊಟ್ರೆ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ನೀವು ಮಾಡಿಸ್ಕೊಟ್ರೆ ಒಂದು 95,000 ಕೊಡ್ತೀರಾ?
ಹ್ಞೂ, 95,000 ಕೊಡ್ತೀನಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಆಯ್ತು.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.